ಎಲ್ಲರಿಗೂ Anika kitchen ಬ್ಲಾಗಿಗೆ ಸುಸ್ವಾಗತ. ಇಂದಿನ ಈ ಬ್ಲಾಗಲ್ಲಿ ಸಿಹಿಯಾದ ಬೋಂಡ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಇದು ಸಂಜೆ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದು ಮಳೆ ಬರೋ ಟೈಮಲ್ಲಿ, ತಂಪಾದ ಟೈಮಲ್ಲಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಇದಕ್ಕೆ ಒಂದು 3 ಇಂಗ್ರೀಡಿಯೆಂಟ್ಸ್ ಆದರೆ ಸಾಕು. ನೋಡಿ, ಕಾಣ್ತಾ ಇದೆಯಾ? ಇದರಲ್ಲಿ ಈ ಮೆಜರ್ಮೆಂಟು ಗೋಧಿ ಯಾವುದರಲ್ಲಿ ನಾವು ಮೆಜರ್ಮೆಂಟ್ ತೊಗೊಂಡಿರ್ತೀವೋ ಅದೇ ಬೌಲಲ್ಲಿ ಬೆಲ್ಲನೂ ತೊಗೋಬೇಕು. ಮೊದಲಿಗೆ ಒಂದು ಬೌಲಲ್ಲಿ ಬೆಲ್ಲ ಹಾಕ್ಬಿಟ್ಟು ಅದು ಮುಳುಗೋವಷ್ಟು ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಅದು ಕರಗೋವರೆಗೂ, ಪಾನಕ ಬರೋವರೆಗಲ್ಲ, ಅದು ಕರಗಿದರೆ ಸಾಕು. ಕರಗಿಸ್ಬಿಟ್ಟು ಆ ಪಾಕನ ನಾವು ತಣ್ಣಗಾಗೋದಕ್ಕೆ ಬಿಡಬೇಕು. ಅದು ತಣ್ಣಗಾದ ಮೇಲೆ ನಾವು ಗೋಧಿ ಹಿಟ್ಟು ಮೆಜರ್ಮೆಂಟ್ ತೊಗೊಂಡಿರ್ತೀವಲ್ವ, ಆ ಗೋಧಿನ ಒಂದು ಬೌಲಲ್ಲಿ ಹಾಕ್ಬಿಟ್ಟು ನಾವು ಪಾಕ ಮಾಡ್ಕೊಂಡಿರೋದನ್ನ ಅದರಲ್ಲಿ ನಾವು ಸೋಸ್ಕೊಳ್ಳೋಣ. ಸೋಸ್ಕೊಂಡು ಈ ರೀತಿ ನೀಟಾಗಿ ಕಲಿಸ್ಕೊಳ್ಳೋಣ. ಗಂಟಿಲ್ಲದ ಹಾಗೆ ಸ್ವಲ್ಪನೇ ಪಾನಕ ಹಾಕಿ ನೀಟಾಗಿ ಅದು ಹಿಟ್ಟಿಗೆ ಹೊಂದ್ಕೊಳ್ಳೋ ರೀತಿಯಾಗಿ ಕಲಿಸ್ಕೊಳ್ಳೋಣ. ನೀವು ಬೇಕಾದರೆ ಈ ಹಿಟ್ಟಿನ ಜೊತೆಗೆ ಒಂದು ಬಾಳೆಹಣ್ಣು ಹಣ್ಣಾಗಿದ್ದರೆ ಒಂದನ್ನ ಮ್ಯಾಶ್ ಮಾಡಿಬಿಟ್ಟು ಹಾಕಬೇಕಾದ್ರೂ ನೀವು ಕಲಿಸ್ಕೋಬೋದು. ಇದ್ರ ಜೊತೆಗೇ ತುಂಬ ಚೆನ್ನಾಗಿರುತ್ತೆ. ನಾನು ಬಾಳೆಹಣ್ಣು ಇರಲಿಲ್ಲ, ಹಾಗಾಗಿ ನಾನು ಹಾಗೇ ಮಾಡ್ತಾಯಿದ್ದೀನಿ. ಈ ರೀತಿ ಗಂಟಿಲ್ದಲೇ ಕಲಿಸ್ಕೊಂಡ್ಮೇಲೆ ಏಲಕ್ಕಿ ಕುಟ್ಕೊಂಡಿರೋದು ಏಲಕ್ಕಿ ಎರಡಿತ್ತು, ನಾನು ಅದನ್ನ ಹಾಕಿದ್ದೀನಿ. ಆಮೇಲೆ ಒಂದು ಚಿಟಿಕಿ ಸಾಲ್ಟ್ ಹಾಕ್ತಾಯಿದ್ದೀನಿ. ಮತ್ತು ಇದು ಸೋಡಾ ಪುಡಿ ನಿಮಗೆ ಆಪ್ಷನಲ್ಲು, ನಾನು ಸ್ವಲ್ಪ ಹಾಕ್ಕೊಂಡಿದ್ದೆ, ಒಂದು ಚಿಟಿಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನು ಕರಿ ಎಳ್ಳಿಲ್ಲ, ಹಾಗಾಗಿ ನಾನು ಬಿಳಿ ಎಳ್ಳನ್ನ ಹಾಕ್ಕೋತಾ ಇದ್ದೀನಿ. ನೋಡಿ, ಇದನ್ನೆಲ್ಲ ನೀಟಾಗಿ ಕಲಿಸ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಅದನ್ನ ರೆಸ್ಟ್ ಮಾಡೋದಕ್ಕೆ ಬಿಡೋಣ. ರೆಸ್ಟ್ ಆದಮೇಲೆ ನೋಡಿ ಮೇಲೆ ಯಾವ ರೀತಿ ಬಬ್ಬಲ್ಸ್ ಬಂದಿದೆ. ಈ ರೀತಿ ಬಂದರೆ ಚೆನ್ನಾಗಿ ಹೊಂದ್ಕೊಂಡಿದೆ, ನಮ್ಮ ಹಿಟ್ಟಿಗೂ ನಮ್ಮ ಪಾಕಕ್ಕೂ ಚೆನ್ನಾಗಿ ಹೊಂದ್ಕೊಂಡಿದೆ ಅಂತ ನಮಗೆ ಕನ್ಫರ್ಮ್ ಆಗುತ್ತೆ. ನೋಡಿ, ಒಂದು ಬಾಣಲಿಯಲ್ಲಿ ಇಟ್ಬಿಟ್ಟು ನಾನು ಡ್ರಾಪ್ ಬೈ ಡ್ರಾಪ್ ಯಾವ ರೀತಿ ನಾನು ಹಾಕ್ತಾಯಿದ್ದೀನಿ. ತುಂಬ ಮೀಡಿಯಮಲ್ಲಿ ನಾವು ಇದನ್ನ ಫ್ರೈ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಫ್ರೈ ಆಗಿ ಈ ಥರ ನಮಗೆ ಗೋಧಿ ಬಣ್ಣದ ಕಲರು ಈ ಥರ ಬಂದರೆ ತುಂಬ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬೆಂದಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ. ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಏನಾದರೂ ತಿನ್ನಬೇಕು ಸ್ವೀಟಾಗಿ ಅಂದರೆ ಈ ಥರ ಟ್ರೈ ಮಾಡಿ. ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ.